ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ. ಸ್ನೇಹಿತರೆ, ಪ್ರತಿ ತಿಂಗಳದಂತೆ ಈ ತಿಂಗಳು ಕೂಡ ಮಾಸ ಭವಿಷ್ಯ. ಯಾವುದೇ ಗಿಮಿಕ್ಗಳು ಬೇಡ, ಸುಳ್ಳು ಭರವಸೆಗಳು ಬೇಡ. ಸಿಂಪಲ್ ಆಗಿರ್ತಕ್ಕಂತಹ ಜೀವನವನ್ನು ನಡೆಸ್ಕೊಂಡು ಹೋಗೋದಕ್ಕೆ ಏನು ಬೇಕು ಅನ್ನುವಂಥದ್ದು. ಇಲ್ಲಿ ನಾನು ಹೇಳಿರ್ತಕ್ಕಂಥದ್ದೆಲ್ಲವೂ ನಿಮಗೆ ವರ್ಕ್ ಆಗತ್ತೆ. ಆದರೆ ನಿಮಗೊಂದು ಭಯ. ಉದಾಹರಣೆಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದರೆ ಎಲ್ಲಿ ಲಾಸ್ ಮಾಡ್ಕೊಂಡ್ಬಿಡ್ತೀನೋ ಅನ್ನೋ ಭಯ, ಅಥವಾ ಯಾವುದೋ ಒಂದು ಹೊಸ ಪ್ರಯತ್ನವನ್ನು ಮಾಡಿ ಅಂತ ಹೇಳಿದಾಗ ಇದು ಆಗತ್ತೆ ಅಂತ ಹೇಳಿದ್ರೆ ಅದಕ್ಕೆ ನಿಮಗೆ ಭಯ. ಯಾವುದೇ ಇರ್ಬೋದು, ಅಥವಾ ಅದಕ್ಕೊಂದು ಪರಿಹಾರ ಮಾಡ್ಕೊಂಡು ಮುಂದುವರಿದೆ ಅಂತ ಹೇಳಿದ್ರೆ ನಿಮಗೆ ಭಯ ಆಗತ್ತೋ ಇಲ್ವೋ ಅನ್ನುವಂತಹ ಭಯದಲ್ಲಿರ್ತೀರ. ಭಯ ಬೀಳೋದ್ರಿಂದ ಯಾವುದೂ ಆಗೋದಿಲ್ಲ. ಮನುಷ್ಯ ತನಗೆ ಸಿಕ್ಕಿರ್ತಕ್ಕಂತಹ ಒಂದು ಜೀವನವನ್ನು ಸದುಪಯೋಗ ಮಾಡಿಕೊಳ್ಬೇಕು. ನಾಳೆ ಬದುಕ್ತೀವ ಅಂತ ಕೇಳಿದ್ರೆ ನಮಗೆ ಗೊತ್ತಿಲ್ಲ, ಬಟ್ ಇರೋಷ್ಟು ದಿನ ಖುಷಿಯಾಗಿರಬೇಕು. ನಾವೇನು ಮಾಡ್ಬಿಡ್ತೀವಿ, ನಮಗಿರುವಂತಹ ಭಯದಿಂದಾಗಿ ಆ ಭಯವನ್ನು ಹೋಗಲಾಡಿಸ್ಕೊಳ್ಳೋದಕ್ಕೆ ಯಾವುದೋ ಬೇಡದೇ ಇರತಕ್ಕಂತಹ ವಿಚಾರಗಳಿಗೆ, ಅನ್ವಾಂಟೆಡ್ ಥಿಂಗ್ಸ್ಗಳಿಗೆ ನಮ್ಮನ್ನು ನಾವು ಒಳಪಡಿಸ್ಕೊಂಡ್ಬಿಟ್ಟಿರ್ತೇವೆ. ಉದಾಹರಣೆಗೆ ಕೆಲಸ ಮಾಡೋದಕ್ಕೆ ಭಯವಾಗತ್ತೆ, ಅಥವಾ ಯಾವುದೋ ಒಂದು ಹೊಸದಾಗಿ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಭಯವಾಗತ್ತೆ. ಉದಾಹರಣೆಗೆ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮ್ಗೆ ಹಣ ಬರುತ್ತೆ, ಅಥವಾ ನಿಮ್ಮ ಶ್ರಮವನ್ನು ನೀವಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮಗೆ ಅದಕ್ಕೆ ರಿಸಲ್ಟ್ ಬರುತ್ತೆ. ನಮಗೆ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಭಯ, ಹಣವನ್ನು, ವಸ್ತುವನ್ನು, ಶಕ್ತಿಯನ್ನು, ಯಾಕೆ ಅಂತಂದ್ರೆ ನಾವಿಲ್ಲಿ ಕಳ್ಕೊಂಡ್ಬಿಡ್ತೀವೋ ಅನ್ನುವಂಥದ್ದು. ಇರುವಷ್ಟದ್ರಲ್ಲೇ ನಾವು ಸೇಫಾಗಿದ್ಬಿಡೋಣ, ನಾವು ಯಾವುದೇ ರೀತಿ ಹೊಸ ಹೊಸ ಎಕ್ಸ್ಪೆರಿಮೆಂಟ್ಗಳು ಬೇಡ ಅನ್ನುವಂಥದ್ದು. ಎಕ್ಸ್ಪೆರಿಮೆಂಟ್ ಯಾವಾಗ ಮಾಡಬೇಕು ಅಂತಂದರೆ ದೈವ ಬಲ ಇದೆಯಾ ಅಂತ ತಿಳಿದುಕೊಂಡು ಮಾಡಬೇಕು. ಆವಾಗ 200% ಸಕ್ಸಸ್ ಸಿಗತ್ತೆ. ಇಲ್ಲದೆ ಹೋದ್ರೆ ನಾವು ಯಾವುದೋ ಬೆಳೆದಿರ್ತಕ್ಕಂತಹ ವ್ಯಕ್ತಿಯನ್ನು ನೋಡಿಕೊಂಡು, ಉದಾಹರಣೆಗೆ ರೀಲ್ಸಲ್ಲಿ ನೋಡ್ತಾ ಇರ್ತೀವಲ್ವ, ಆ ವ್ಯಕ್ತಿ ಹಾಗೆ ಬೆಳೆದ, ಈಗ ಹೀಗೆ ಬೆಳೆದ ಅನ್ನುವಂಥದ್ದು. ಒಂದು ನಿಮಗೆ ಮಾರಲ್ ವಿಡಿಯೋ ಆಗಿದ್ರೆ ಮಿಕ್ಕಿದ್ದು 99 ಬರೋದೆಲ್ಲವೂ ಕೂಡ ನಿಮಗೆ ಟೈಮ್ ಪಾಸ್ ವಿಡಿಯೋಗಳಾಗಿರುತ್ತೆ. ಅವ್ರು ದುಡ್ಡು ಮಾಡ್ಕೊಂಡು ಹೋಗ್ತಾರೆ, ಅವ್ರು ಬೆಳೀತಾರೆ. ಬಟ್ ನೀವು ಯಾವಾಗ ಬೆಳೀತೀರಾ? ನೀವು ಬೆಳಿಬೇಕು. ನೀವು ಬೆಳೆದು ನಿಮ್ಮನ್ನು ಯಾರು ಅಪಹಾಸ್ಯ ಮಾಡಿದ್ರೋ, ನಿಮ್ಮನ್ನು ಯಾರು ದೂಷಣೆ ಮಾಡಿದ್ರೋ, ನಿಮ್ಮನ್ನು ಯಾರು ಬಿಟ್ಟು ಹೋದ್ರೋ ಅವರು ಪುನಃ ನಿಮ್ಮ ಹತ್ರಕ್ಕೆ ಬಂದು ನಿಮ್ಮನ್ನು ಕ್ಷಮೆ ಕೇಳೋ ರೀತಿನಲ್ಲೋ ಅಥವಾ ನಿಮ್ಮನ್ನು ಪ್ರೈಸ್ ಮಾಡೋ ರೀತಿನಲ್ಲೋ, ನಿಮ್ಮನ್ನು ಹೊಗಳುವಂತಹ ರೀತಿಯಲ್ಲಿ ನೀವು ಬಾಳಿ ಬದುಕಬೇಕು. ಕ್ಷಮೆ ಕೇಳಬೇಕು ಅಂದರೆ not in bad way. ಅವರು ನಿಮ್ಮನ್ನು ನೋಡಿ ವಾಹ್ ಅದ್ಭುತ ಅನ್ನುವಂತಹ ಮಟ್ಟಕ್ಕೆ ನೀವು ಬೆಳಿಬೇಕು. ಅದಕ್ಕೆ ದೈವ ಬಲ ಬೇಕು. ಅದಕ್ಕೆ ಯಾವುದೇ ರೀತಿಯಾದಂತಹ ಹಿಂಜರಿಕೆ ಬೇಡ. ಅದು ವಿದ್ಯೆಯಲ್ಲಿರಲಿ, ಉದ್ಯೋಗದಲ್ಲಿರಲಿ, ವ್ಯಾಪಾರದಲ್ಲಿರಲಿ, ಯಾವುದ್ರಲ್ಲಾದರೂ ಕೂಡ ನಿಮಗೆ ಹಿಂಜರಿಕೆ ಅನ್ನುವಂಥದ್ದು ಬೇಡ. ಬಿಟ್ಟು ಹೋದಂತಹ ವ್ಯಕ್ತಿಗಳು ನಿಮ್ಮನ್ನು ನೋಡಿ ಆಮೇಲೆ ದುಃಖ ಪಡಬೇಕು, ಅಯ್ಯೋ ನಾನು ಇಂಥ ವ್ಯಕ್ತಿನ ಬಿಟ್ಬಿಟ್ಟು ಬಂದನಲ್ಲ. ಅದು ಪ್ರೀತಿನಲ್ಲಿರಲಿ ಅಥವಾ ಯಾವುದೋ ಒಂದು ಕೆಲಸದಲ್ಲಿರಲಿ, ಇಂಥ ವ್ಯಕ್ತಿ ನಾನು ಕಳ್ಕೊಂಡ್ಬಿಟ್ನಲ್ಲ ಅನ್ನುವಂತಹ ನೋವು ಅವ್ರಿಗೆ ಉಂಟಾಗಬೇಕು. ಆ ರೀತಿಯಲ್ಲಿ ನೀವು ಬೆಳಿಬೇಕು. ಯಾರೋ ಬಿಟ್ಟು ಹೋದ್ರು ಅಂದ ತಕ್ಷಣ ಗುರುಗಳೇ ನಾನು ಅವ್ರು ಬಿಟ್ಟು ಹೋಗ್ಬಿಟ್ರು ಸಿಗ್ತಾರಾ? ನೋ, ಬೇಡ.
ಅವರು ನಿಮ್ಮನ್ನು ಬಿಟ್ಟು ಹೋದೆ ಅಂತ ಪಶ್ಚಾತ್ತಾಪ ಪಡೋ ರೀತಿಯಲ್ಲಿ ನೀವು ಬೆಳೆದು ತೋರಿಸಬೇಕು. ಅದು ಜೀವನ. ಅದಕ್ಕೆ ದೈವ ಬಲ ಬೇಕು. ಅದಕ್ಕೆ ಈ ಜ್ಯೋತಿಷ್ಯ ನಿಮಗೆ ಕಾರಣೀಕರ್ತವಾಗತ್ತೆ. ಹಣ ಕೂಡ ಅವರೆಲ್ಲ ಹಣ ಮಾಡಿಬಿಟ್ರು, ನಾನು ಹಣ ಮಾಡಿಲ್ಲ, ನಾನು ಹಣ ಮಾಡೋದು ಹೇಗೆ? ನೀವು ಲಕ್ಷ್ಮಿ ಅಂದರೆ ಹಣ, ಆ ಹಣವೇ ನಿಮ್ಮನ್ನು ಹುಡುಕೊಂಡು ಬರೋ ರೀತಿಯಲ್ಲಿ ನೀವು ಬೆಳೆದು ತೋರಿಸ್ಬೇಕು. ಅದಕ್ಕೆ ನಿಮ್ಮ ಶ್ರಮ ಅಗತ್ಯ, ದೈವ ಬಲ ಅಗತ್ಯ. ಶ್ರಮ ಹಾಕ್ತೀನಿ ಗುರುಳೇ, ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿತೀನಿ, ಹಣ ಬರುತ್ತಾ? ಅದು ಬರಬೇಕು ಅಂತಂದರೆ ದೈವ ಬಲ ಇರಬೇಕು. ದೈವ ಬಲ ಇದ್ದರೆ, ದೇವ್ರನ್ನ ನಂಬಿದರೆ, ಯಾರು ಸಕ್ಸಸ್ಸಲ್ಲಿದ್ದಾರೋ, ಯಾರು ಗ್ರೋತಲ್ಲಿದ್ದಾರೋ ಅವರು ದೈವ ಬಲದಲ್ಲಿರ್ತಕ್ಕಂಥವ್ರು. ಯಾವತ್ತೋ ಒಂದು ದಿನ ದೇವರಿಗೆ ನಾವೇನೇನು ಸಮರ್ಪಣೆಯನ್ನು ಮಾಡ್ತೇವೆಯೋ ಅದಕ್ಕೆ ತಕ್ಕ ಹಾಗೆ ಕೊಡ್ತಾನೆ. ದೇವ್ರಿಗೆ ಕೊಡುವಾಗಲೂ ನಾವು ಯೋಚನೆ ಮಾಡಿ ಇಷ್ಟಿಷ್ಟೇ ಕೊಟ್ಟರೆ ಅವನು ಅಷ್ಟೇ ಫಲವನ್ನು ಕೊಡ್ತಾ ಹೋಗ್ತಾನೆ. ಚೂರು ಚೂರು ದೇವ್ರಿಗೆ ಕೊಡೋಣ ಅಂತ ಯೋಚನೆ ಮಾಡಿದ್ರೆ ದೇವ್ರಿಗೆ ಯಾಕೆ ಅಲ್ವಾ, ಹಾಗೆ ಕೊಟ್ಟರೆ ಅವನು ಅತಿ ಕಡಿಮೆ ಫಲವನ್ನು ಕೊಡ್ತಾ ಹೋಗ್ತಾನೆ. ಎನಿವೆ, ಇದು ಫಿಲಾಸಫಿ ಅಂತ ಅನಿಸ್ಬೋದು, ಆದರೆ ಇದು ಸತ್ಯ. ದೈವ ಬಲ ಬೇಕು. ಆ ದೈವ ಬಲಕ್ಕೆ ಜ್ಯೋತಿಷ್ಯವನ್ನು ನೋಡಿ ಅನ್ನುವಂತಹ ಮಾತನ್ನು ಹೇಳ್ತಾ ಸ್ನೇಹಿತರೆ, ಈಗ 2025 ಜೂನ್ ತಿಂಗಳಿನ ವೃಷಭ ರಾಶಿಯ ಮಾಸ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ ನೋಡಿ. ಸುಖಾಧಿಪತಿಯಾಗಿರ್ತಕ್ಕಂತಹ ರವಿ ಒಂದನೇ ಮನೆಯಲ್ಲಿದ್ದಾನೆ. ಅಂದರೆ ನಾಲ್ಕನೇ ಮನೆಯ ಅಧಿಪತಿಯಾಗಿರ್ತಕ್ಕಂತಹ ರವಿ ಒಂದನೇ ಮನೆಯಲ್ಲಿದ್ದಾನೆ. ಧನಾಧಿಪತಿಯಾಗಿರ್ತಕ್ಕಂತಹ ಬುಧ ಎರಡನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಬುಧ ಸ್ವಸ್ಥಾನದಲ್ಲಿದ್ದಾನೆ, ಅಂದರೆ ಎರಡನೇ ಮನೆಯಲ್ಲಿದ್ದಾನೆ. ಮತ್ತು ಮೂರನೇ ಮನೆಗೆ ನಂತರ ದ್ವಿತೀಯಾರ್ಧದಲ್ಲಿ ಹೋಗ್ತಾನೆ. ಜೊತೆಗೆ ಗುರುಬಲ ಕೂಡ ಇದೆ. ನೋಡಿ, ಗುರುಬಲ ವಿಶೇಷವಾಗಿರ್ತಕ್ಕಂಥದ್ದು ಎರಡನೇ ಮನೆಯಲ್ಲಿ ನಿಮ್ಮ ಧನಸ್ಥಾನದಲ್ಲಿ ವೃಷಭ ರಾಶಿಯವರಿಗೆ ಗುರು ಇದ್ದಾನೆ. ಸಪ್ತಮಾಧಿಪತಿಯಾಗಿರ್ತಕ್ಕಂತಹ ಕುಜ ನೋಡಿ ವಿಶೇಷವಾಗಿ ನಾಲ್ಕನೇ ಮನೆಯಲ್ಲಿದ್ದಾನೆ, ಸುಖಸ್ಥಾನದಲ್ಲಿದ್ದಾನೆ. ಹಾಗಾಗಿ ಅದು ತುಂಬ ಉತ್ತಮವಾದಂತಹ ಫಲವನ್ನು ಕೊಡ್ತಾ ಹೋಗುತ್ತೆ. ಆ್ಯಂಡ್ ಕೇತು ನಾಲ್ಕನೇ ಮನೆಯಲ್ಲೇ ಇದ್ದಾನೆ, ಕುಜನ ಜೊತೆಗೆ ಕೇತು, ಇದನ್ನು ಸ್ವಲ್ಪ ಯೋಚನೆ ಮಾಡ್ತಕ್ಕಂತಹ ಪೊಸಿಷನ್ನೇ ಆಗುತ್ತೆ. ರಾಹು 10ನೇ ಮನೆಯಲ್ಲಿ ಫಿಸಿಕಲ್ ಫಿಟ್ನೆಸ್ ಅನ್ನು ಕೊಡ್ತಕ್ಕಂಥ ರಾಹು 10ನೇ ಮನೆಯಲ್ಲಿದ್ದಾನೆ. ಭಾಗ್ಯಾಧಿಪತಿ ಮತ್ತು ಕರ್ಮಾಧಿಪತಿ ಆಗಿರ್ತಕ್ಕಂತಹ ಶನಿ ಏಕಾದಶ ಶುಭ ಸ್ಥಾನದಲ್ಲಿದ್ದಾನೆ. ಇದು ಎಕ್ಸ್ಟ್ರೀಮ್ ಗುಡ್, ನಿಮಗೆ ಬಹಳ ಗುಡ್ ಪೊಸಿಷನ್. ಹಾಗಾದರೆ ರಾಶ್ಯಾಧಿಪತಿಯಾಗಿರ್ತಕ್ಕಂತಹ ಶುಕ್ರ ಅವನು 12ನೇ ಮನೆಯಲ್ಲಿದ್ದಾನೆ. ಇದು ವ್ಯಯಸ್ಥಾನದಲ್ಲಿ. ಇದನ್ನು ಬಹಳ ಹೆಚ್ಚು ಗಮನ ಹರಿಸಬೇಕಾಗತ್ತೆ. ನೋಡಿ, ಇಲ್ಲಿ ನಿಮಗೆ ಪ್ರಾಬ್ಲಮ್ ಇರ್ತಕ್ಕಂಥದ್ದೇ ಒಂದೆರಡು ಗ್ರಹಗಳು. ಆ ಗ್ರಹಗಳ ಪರಿಹಾರಕ್ಕಾಗಿ ಏನೇನು ಮಾಡ್ಕೋಬೇಕು ಅನ್ನುವಂಥದ್ದನ್ನು ಈಗ ತಿಳಿಸ್ತಾ ಹೋಗ್ತೇನೆ. ಸುಖಾಧಿಪತಿಯಾಗಿರ್ತಕ್ಕಂಥ ರವಿ ಒಂದನೇ ಮನೆಯಲ್ಲಿದ್ದಾನೆ. ಸುಖ ಸ್ಥಾನಕ್ಕೆ ಮೀಡಿಯಂ ಸಂತೋಷ ಅಂತ ಹೇಳ್ತೇನೆ ನಾನು, ಅಥವಾ ಸುಖಕ್ಕೆ ನೀವು ಅಂದ್ಕೊಂಡಿದ್ದ ಎಲ್ಲ ಕೆಲಸಗಳು ನಡೆಯಲ್ಲ. ಹಾಗಂತ ಫೇಲ್ಯೂರ್ ಆಗತ್ತಾ ಅಂತ ಕೇಳಿದ್ರೆ ಇಲ್ಲ. ಬರುವಂತಹ ಹಣಕ್ಕೆ 10 ರೂಪಾಯಿ ಬರುತ್ತೆ ಅಂತ ಅಂದ್ಕೊಂಡ ಜಾಗದಲ್ಲಿ 5 ರೂಪಾಯಿ ಬರುತ್ತೆ. ಅಥವಾ ನೀವೇನೋ ಒಂದು ಕೆಲಸವಾಗ್ಬಿಡುತ್ತೆ, ಈಗ ಯಾರು ನಾಳೆ ದುಡ್ಡು ಕೊಡೋರಿದ್ದಾರೆ ಅಂತ ಅಂದ್ಕೊಂಡ್ರೆ ಅವರು 100 ರೂಪಾಯಿ ಕೊಡುವ ಜಾಗದಲ್ಲಿ 50 ರೂಪಾಯಿ ನಿಮಗೆ ಕೊಡ್ತಾರೆ. ವ್ಯಕ್ತಿಯನ್ನು ದೂಷಣೆ ಮಾಡೋಕ್ಕೂ ಆಗೋದಿಲ್ಲ, ಪರಿಸ್ಥಿತಿಗಳನ್ನ ದೂಷಣೆ ಮಾಡೋಕ್ಕೂ ಆಗೋದಿಲ್ಲ, ಬ್ಯಾಲೆನ್ಸಿಂಗ್ ಆಗಿರುತ್ತೆ. ಇಲ್ಲ ಸಂತೋಷ ಇದೆಯಾ ಅಂತ ಕೇಳಿದ್ರೆ ಪೂರ್ತಿ ಸಂತೋಷ ಇರೋದಿಲ್ಲ, ಹಾಗಂತ ಬೇಜಾರ ಅಂತ ಕೇಳಿದ್ರೆ ಇಲ್ಲ. ಕೆಲವೊಂದಷ್ಟು ಹೊಂದಾಣಿಕೆ ಮಾಡಿಕೊಂಡು ನಿಮ್ಮನ್ನೇ ನೀವು ಸ್ವಲ್ಪ ಬೋರ್ಡ್ ಡೌನ್ ಮಾಡಿಕೊಳ್ತಕ್ಕಂತಹ ಪರಿಸ್ಥಿತಿ ಸುಖಾಧಿಪತಿಯಾದಂತಹ ರವಿಯಿಂದ ವೃಷಭ ರಾಶಿಯವರಿಗೆ ಪ್ರಾಪ್ತವಾಗುತ್ತೆ. ಯಾಕಂದ್ರೆ ಅವನು ಒಂದನೇ ಮನೆಯಲ್ಲಿದ್ದಾನೆ. ನೋಡಿ, ಇನ್ನು ಧನಾಧಿಪತಿ ಆಗಿರ್ತಕ್ಕಂತಹ ಬುಧ ಅಂದರೆ ಎರಡನೇ ಮನೆಯ ಅಧಿಪತಿ ಆಗಿರ್ತಕ್ಕಂತಹ ಬುಧ ಎರಡನೇ ಮನೆಯಲ್ಲೇ ಇದ್ದಾನೆ. ಅವನು ನಂತರದಲ್ಲಿ ಸೆಕೆಂಡ್ ಹಾಫಲ್ಲಿ ಮೂರನೇ ಮನೆಗೆ ಹೋದರೂ ಕೂಡ ಗುರು ಅಲ್ಲೇ ಇರ್ತಾನೆ, ಫುಲ್ ಟೈಮ್ ಅಲ್ಲೇ ಇರ್ತಾನೆ. ಸೊ ಹಾಗಾಗಿ ಏನಾಗುತ್ತೆ, ಗುರು ಬಲ ಯಥೇಚ್ಛವಾಗಿದೆ, ಬುದ್ಧಿಯಲ್ಲಿ ತಪ್ಪು ನಿರ್ಧಾರವನ್ನು ತೆಗೆದುಕೊಳ್ಳೋದಿಲ್ಲ ಮತ್ತು ನೀವು ಯಾವುದೇ ಕೆಲಸವನ್ನು ಮಾಡೋದಾದ್ರೂ ಕೂಡ ಬಹಳ ಯೋಚನೆಯನ್ನು ಮಾಡಿ ಚಾಕಚಕ್ಯತೆಯಿಂದ ಅದರಲ್ಲಾಗುವಂತಹ ಲಾಭ ನಷ್ಟಗಳನ್ನು ಪರಾಮರ್ಶೆ ಮಾಡಿ ವೆಲ್ ಮೆಚ್ಯೂರ್ಡ್ ಡಿಸಿಷನ್ ಅನ್ನು ತೆಗೆದುಕೊಳ್ತೀರಿ. Because ಬುಧ ತುಂಬ ಚೆನ್ನಾಗಿದ್ದಾನೆ ವೃಷಭ ರಾಶಿಯವರಿಗೆ. ಇನ್ನು ಸಪ್ತಮಾಧಿಪತಿ ಆಗಿರ್ತಕ್ಕಂತಹ ಕುಜ ನಾಲ್ಕನೇ ಮನೆಯಲ್ಲಿದ್ದಾನೆ. ನೋಡಿ, ಜೊತೆಗೆ ಕೇತು ಇರತಕ್ಕಂಥದ್ರಿಂದ ವಿವಾಹಾದಿ ಮಂಗಳ ಕಾರ್ಯಗಳು ಕೂಡಿ ಬರುತ್ತೆ. ಬಟ್ ಬರುವಂತಹ ಎಲ್ಲಾ ಪ್ರಪೋಸಲ್ಗಳು ಕೂಡ ನಿಮ್ಗೆ ಉತ್ತಮವಾಗಿರೋದಿಲ್ಲ. ಇನ್ನೇನು ಆಗೋಯ್ತು ಅಂತ ಅನ್ಕೊಳ್ತೀರಿ, ಮದುವೆ ಉಪನಯನಾದಿ ಶುಭ ಕಾರ್ಯಗಳು ನಡೆದು ಹೋಗುತ್ತೆ ಅಂತ ಅನ್ಕೊಳ್ತೀರಿ, ಮಂಗಳ ಕಾರ್ಯಗಳು, ಕುಜ ಅಂದ್ರೆ ಮಂಗಳ ಕಾರ್ಯ ನಡೆಯುತ್ತೆ. ಆದ್ರೂ ಅಲ್ಲಿ ಕೇತುನು ಇದ್ದಾನೆ. ಹಾಗಾಗಿ ಸ್ವಲ್ಪ ಜಾಗರೂಕತೆ ಇರಬೇಕು. ಅಥವಾ ಪ್ರೇಮಿಗಳು ಅಂದುಕೊಂಡಿರ್ತಕ್ಕಂಥದ್ದೆಲ್ಲವೂ ಕೂಡ ಸತ್ಯವಾಗೋದಿಲ್ಲ. ಅಥವಾ ಗಂಡ ಹೆಂಡತಿಯರಲ್ಲಿ ಸ್ವಲ್ಪ ವಿರಸಗಳು ಬರ್ತಕ್ಕಂತಹ ಸಾಧ್ಯತೆಗಳಿರುತ್ತೆ. ಇಲ್ಲಿ ತಾಳ್ಮೆ ಬಹಳ ಅವಶ್ಯಕ. ಕುಜ ಚೆನ್ನಾಗಿದ್ರೂ ಕೂಡ ಕೇತು ಇರೋದ್ರಿಂದ ಪಾಪ ದೃಷ್ಟಿ, ಪಾಪಗ್ರಹದ ದೃಷ್ಟಿ ಏನಾಗಂದ್ರೆ ಯಾರೋ ನಿಮ್ಮಿಬ್ಬರ ಮಧ್ಯೆ ಮೂರನೇ ವ್ಯಕ್ತಿ ಕೆಟ್ಟದ್ದನ್ನು ಹೇಳ್ಕೊಡ್ತಕ್ಕಂತಹ ಸಾಧ್ಯತೆಗಳಿರುತ್ತೆ, ವಿರಸಗಳನ್ನ ತಂದೊಡ್ಡುವಂತಹ ಸಾಧ್ಯತೆಗಳಿರುತ್ತೆ. ಹಾಗಾಗಿ ನಮ್ಮ ನಂಬಿಕೆ ನಮ್ಮ ಮೇಲಿರಬೇಕು. ಅದರ ಅರ್ಥ ನಮ್ಮ ವ್ಯಕ್ತಿ ಗಂಡ ಹೆಂಡತಿ ಆಗಿರ್ಬೋದು, ಪ್ರೇಮಿಗಳಾಗಿರ್ಬೋದು, ಅಥವಾ ಉದ್ಯೋಗದಲ್ಲಿ ಯಾರೋ ಕೆಲಸ ಮಾಡ್ತಕ್ಕಂಥವ್ರು, ಅವ್ರ ಬಗ್ಗೆ ಒಬ್ಬರು ಅಪಪ್ರಚಾರ ಮಾಡಿದ್ರು ಅಂದ ತಕ್ಷಣ ತಪ್ಪು ಮಾಹಿತಿಗಳನ್ನ ಕೊಡ್ತಕ್ಕಂತಹ ಸಾಧ್ಯತೆಗಳಿರುತ್ತೆ. ಅದನ್ನೇ ಸತ್ಯ ಅಂತ ಅಂದುಕೊಳ್ಳೋದು ಬೇಡ, ಇದು ನಿಮ್ಮ ಗಮನದಲ್ಲಿರಲಿ. ಹಾಗಾಗಿ ಕೇತು ಇರೋದ್ರಿಂದಾಗಿ ಸ್ವಲ್ಪ ಗಣೇಶನ ಆರಾಧನೆ ಮಾಡ್ಕೊಳ್ಳಿ, ವಿಘ್ನ ನಿವಾರಣೆ ಆಗತ್ತೆ. ಯಾವುದೇ ವಿಘ್ನಗಳಿದ್ದು ಕೂಡ ತೊಂದರೆ ಎಲ್ಲ ಪರಿಹಾರವಾಗಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ರಾಹು 10ನೇ ಮನೆಯಲ್ಲಿದ್ದಾನೆ. ಕರ್ಮಸ್ಥಾನದಲ್ಲಿ ರಾಹು ನಿಮಗೇನು ತೊಂದರೆ ಕೆಟ್ಟ ಫಲವನ್ನೇನು ಕೊಡೋದಿಲ್ಲ, ಉತ್ತಮವಾದಂತಹ ಫಲವೇ ಸಿಗತ್ತೆ. Because ಶನಿಯ ಪೊಸಿಷನ್ ಚೆನ್ನಾಗಿದೆ. ಸೊ ಹಾಗಾಗಿ ಆರೋಗ್ಯ ಚೆನ್ನಾಗಿರುತ್ತೆ, ದೈಹಿಕ ಫಿಟ್ನೆಸ್ ತುಂಬ ಚೆನ್ನಾಗಿರುತ್ತೆ. ಕೆಲಸಗಳಲ್ಲಿ, ವಿದ್ಯಾರ್ಥಿಗಳಲ್ಲಿ, ಯಾವುದೇ ವ್ಯವಹಾರಗಳಲ್ಲಿ, ಉದ್ಯೋಗದಲ್ಲಿ ನಿಮಗೆ ಆಸಕ್ತಿ ಅನ್ನುವಂಥದ್ದು ಇಮ್ಮಡಿ ಆಗ್ತಾ ಹೋಗುತ್ತೆ. ತುಂಬ ಲವಲವಿಕೆಯಿಂದ ಕೆಲಸ ಮಾಡ್ತೀರಿ, ತುಂಬ ಚಾಕಚಕ್ಯತೆಯಿಂದ ಇರ್ತೀರಿ, ಪಾದರಸ ಥರ ನೀವು ಆಕ್ಟಿವ್ ಆಗಿರ್ತೀರಿ. ಇದು ನಿಮ್ಮ ಜಾತಕ. ಇನ್ನು ಭಾಗ್ಯಾಧಿಪತಿ ಮತ್ತು ಕರ್ಮಾಧಿಪತಿ ಆಗಿರ್ತಕ್ಕಂಥ ಏಕಾದಶ ಶುಭ ಸ್ಥಾನದಲ್ಲಿ ಎಕ್ಸ್ಟ್ರೀಮ್ ಗುಡ್ ಪೊಸಿಷನ್ನು, ಭಾಗ್ಯ ಯೋಗಗಳು ಕೂಡಿ ಬರುತ್ತೆ, ಅಂದುಕೊಂಡಿರ್ತಕ್ಕಂತಹ ಕೆಲಸಗಳಾಗ್ತಾ ಹೋಗುತ್ತೆ, ಸಕ್ಸಸ್ ಅನ್ನು ಕೊಡ್ತಕ್ಕಂಥವನಾಗಿದ್ದಾನೆ ಇಲ್ಲಿ. ಇನ್ನು ಕರ್ಮಾಧಿಪತಿ ಕೆಲಸಕ್ಕೆ ಮಾಡುವಂತಹ ಉದ್ಯೋಗ, ವ್ಯಾಪಾರ, ವ್ಯವಹಾರಗಳಿಗೆ ಅಧಿಪತಿಯಾಗಿರ್ತಕ್ಕಂಥವನು ಶನಿ, ಅವನು ಏಕಾದಶ ಶುಭ ಸ್ಥಾನ ಲಾಭ ಸ್ಥಾನದಲ್ಲಿದ್ದಾನೆ. ಎಕ್ಸ್ಟ್ರೀಮ್ ಗುಡ್ ಫಲ ಇದೆ. ಭಾಗ್ಯ ಅಂದ್ರೆ ನೀವೇನು ಲಕ್ ಅಂತ ಹೇಳ್ತೀರಲ್ಲ, ಸಕ್ಸಸ್ ಅಂತ ಹೇಳ್ತೀರಲ್ಲ, ಅಂತಹ ಮನೆಯ ಅಧಿಪತಿ ಆಗಿರ್ತಕ್ಕಂಥವನು ಮತ್ತು ಕೆಲಸದಲ್ಲಿ. ಹಾಗಾಗಿ ವೃಷಭ ರಾಶಿಯವರಿಗೆ ಪ್ರಮೋಷನ್ ಆಗುತ್ತೆ, ಇನ್ಕ್ರಿಮೆಂಟ್ ಸಿಗತ್ತೆ, ಹೊಸ ಮನೆ ಕಟ್ಟೋದಕ್ಕೆ ಪ್ರಾರಂಭವನ್ನು ಮಾಡ್ಬೋದು, ಅಥವಾ ವಾಹನವನ್ನು ಕೊಂಡ್ಕೊಳ್ಬೋದು, ಒಡವೆ ಕೊಂಡ್ಕೊಳ್ಬೋದು. ಎಕ್ಸ್ಟ್ರೀಮ್ ಗುಡ್ ಮಾಸ ನಿಮಗೆ ಜೂನ್ ತಿಂಗಳು.
ಹಾಗಾದರೆ ರಾಶಿಯಾಧಿಪತಿ ಆಗಿರ್ತಕ್ಕಂಥನು ಶುಕ್ರ, ನಿಮ್ಮದೇ ರಾಶಿಯ ಅಧಿಪತಿ ಆಗಿರ್ತಕ್ಕಂತಹ ಶುಕ್ರ 12ನೇ ಮನೆಯಲ್ಲಿದ್ದಾನೆ, ವ್ಯಯಸ್ಥಾನದಲ್ಲಿ. ಪ್ರಾರಂಭದಲ್ಲಿ ಇಷ್ಟೆಲ್ಲ ಗುರುಗಳೇ ಹಣ ಕೊಡುತ್ತೆ ಅಂತ ಹೇಳಿದ್ರಿ, ಹಾಗಾದರೆ ಹಣ ಖರ್ಚಾಗೋಗತ್ತಾ ಅಂತ ಕೇಳಿದ್ರೆ ಸ್ವಲ್ಪ ಖರ್ಚಿನ ಬಗ್ಗೆ ಜಾಗರೂಕತೆ ಇರಬೇಕು. ಯಥೇಚ್ಛವಾಗಿ ವ್ಯಥಾ ಖರ್ಚು ಮಾಡಿಸ್ತಾ ಹೋಗ್ತಾನೆ ಶುಕ್ರ. ಪ್ಲಸ್ ಪಾಯಿಂಟ್ ಏನು ಅಂತ ಕೇಳಿದ್ರೆ ಶನಿಗೆ ಮಿತ್ರನಾಗಿರ್ತಕ್ಕಂಥದ್ರಿಂದಾಗಿ ಒಂದು ಚೂರು ಉತ್ತಮವಾದಂತಹ ಫಲವನ್ನು ಅಪೇಕ್ಷೆ ಪಡಬಹುದು. ಶನಿ ಶುಕ್ರನನ್ನು ಅಪ್ಲಿಫ್ಟ್ ಮಾಡ್ತಾ ಹೋಗ್ತಾನೆ, ಯಾಕಂತ ತನ್ನ ಮಿತ್ರ ಅನ್ನುವಂಥದ್ದು. ಹಾಗಾಗಿ ಹಣ ಬರುತ್ತೆ ನಿಮಗೆ, ಹಣ ಬರೋದಕ್ಕೇನು ತೊಂದರೆ ಆಗೋದಿಲ್ಲ. ಲಕ್ಕಲ್ಲಿ ಹಣ ಬರುತ್ತೆ, ಕೆಲಸದಲ್ಲಿ ಹಣ ಬರುತ್ತೆ, ಪ್ರಮೋಷನ್ ಇನ್ಕ್ರಿಮೆಂಟು ಅಥವಾ ಯಾವುದೇ ಬಿಸ್ನೆಸ್ ಮಾಡಿ ಅದರಲ್ಲಿ ಲಾಭ ಸಿಗತ್ತೆ. ಆದರೆ ವ್ಯಥಾ ಖರ್ಚಾಗುವಂತಹ ಸಾಧ್ಯತೆಗಳಿರುತ್ತೆ. ಯಾಕೆಂದರೆ 12ನೇ ಮನೆಯಲ್ಲಿದ್ದಾನೆ ಶುಕ್ರನ ಪ್ರೀತ್ಯರ್ಥವಾಗಿ ಮತ್ತು 4ನೇ ಮನೆಯಲ್ಲಿ ಕುಜನ ಜೊತೆಗೆ ಕೇತು ಇರ್ತಕ್ಕಂಥದ್ರಿಂದಾಗಿ ನೀವು ಅಲ್ಲಿ ದೇವಿ ಆರಾಧನೆ ಮಾಡ್ಕೋಬೇಕು. ಶುಕ್ರವಾರ ಮಂಗಳವಾರ ದೇವಿ ದೇವಸ್ಥಾನಕ್ಕೆ ಹೋಗಿ ಲಲಿತಾ ಸಹಸ್ರನಾಮಾದಿಗಳನ್ನ ಹೇಳ್ಕೊಳ್ಳಿ, ಕುಂಕುಮಾರ್ಚನೆ ಮಾಡಿಸಿ, ದೇವಿಗೆ ಕೆಂಪು ಹೂವನ್ನು ಸಮರ್ಪಣೆ ಮಾಡಿ, ಶೂಲಿನಿ ದುರ್ಗಾ ಮಂತ್ರ ಹೇಳ್ಕೊಳ್ಳಿ. ತುಂಬ ಉತ್ತಮವಾದಂತಹ ಫಲವನ್ನು ಅಪೇಕ್ಷೆ ಪಡ್ತೀರಿ. ವೃಷಭ ರಾಶಿಯವರಿಗೆ ಯಾವುದೇ ರೀತಿಯಾದಂತಹ ಕಷ್ಟಗಳು ಬರೋದಿಲ್ಲ. ಎಕ್ಸ್ಟ್ರೀಮ್ ಗುಡ್ ಫಲವನ್ನು ಜೂನ್ ತಿಂಗಳಿನಲ್ಲಿ ಪ್ರಾಪ್ತ ಮಾಡ್ಕೊಳ್ತೀರಿ. ಇದನ್ನು ಹೊರತುಪಡಿಸಿಯೂ ಕೂಡ ನಿಮ್ದೇನಾದರೂ ಭವಿಷ್ಯಗಳನ್ನು ತಿಳ್ಕೋಬೇಕು ಅಂತಿದ್ರೆ ಕೆಳಗಡೆ ನನ್ನ ನಂಬರ್ ಇರುತ್ತೆ, ಸಂಪರ್ಕವನ್ನು ಮಾಡಿ ಅಥವಾ ಬಂದು ಭೇಟಿಯನ್ನು ಮಾಡಿ ನಿಮ್ಮ ಜೀವನದಲ್ಲಿ ಉತ್ತಮವಾದಂತಹ ಭವಿಷ್ಯವನ್ನು ತಿಳಿದುಕೊಳ್ಳಿ, ಸಕ್ಸಸ್ಫುಲ್ ಜೀವನವನ್ನು ನಡೆಸಿ ಅನ್ನುವಂತಹ ಪ್ರಾರ್ಥನೆ ಮಾಡ್ತಾ 2025 ಜೂನ್ ತಿಂಗಳಿನ ವೃಷಭ ರಾಶಿಯ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ. ಶುಭವಾಗಲಿ ಸ್ನೇಹಿತರೆ. ಶುಭಂ ಭೂಯಾತ್. ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.